ಬ್ಯಾಟರಾಯನಪುರ ಕ್ಷೇತ್ರದ ತರಬನಹಳ್ಳಿಯಲ್ಲಿರೋ ತಿರುಮಲ ದೇವರ ಸನ್ನಿಧಿಯಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ವಿವಿಧ ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಬೆಳಗಿನ ಜಾವ 3:30ಯಿಂದಲೇ ಸ್ವಾಮಿಗೆ ಸುಪ್ರಭಾತ ಸೇವೆಯೊಂದಿಗೆ ಪಂಚಾಮೃತ ಸ್ನಪನ ಹಾಗೂ ವಿಶೇಷ ಹೂವಿನ ಅಲಂಕಾರ, ಅಭಿಷೇಕ ಸೇರಿ ವಿವಿಧ ರೀತಿಯ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಯಿತು. ಬೆಳಗ್ಗೆಯಿಂದಲೇ ಸುತ್ತಮುತ್ತಲ ಗ್ರಾಮಗಳ ಸಾವಿರಾರು ಭಕ್ತರು ದೇವಾಲಯಕ್ಕೆ ಆಗಮಿಸಿ ಸರತಿ ಸಾಲಿನಲ್ಲಿ ನಿಂತು ಸ್ವಾಮಿಯ ದರ್ಶನ ಪಡೆದರು. ಪ್ರಸಾದ ವಿತರಣೆ ಹಾಗೂ ಅನ್ನಸಂತರ್ಪಣೆ ಏರ್ಪಡಿಸಲಾಗಿತ್ತು. ಸಾಮಾಜಿಕ ಕಾರ್ಯಕರ್ತೆ ಶ್ರೀಮತಿ ಮೀನಾಕ್ಷಿ ಕೃಷ್ಣ ಬೈರೇಗೌಡರವರು, ಸೇವಾಕರ್ತರಾದ ಲಲಿತಾ ಎ ನರಸಿಂಹಮೂರ್ತಿ, ಮೇಘನಾ, ಮಾನ್ಯಶ್ರೀ ಅನೂಪ್, ಸಾರಾ ಗೋವಿಂದ್ರವರು, ಡಾಕ್ಟರ್ ಮನೀಶ್ ಗೌಡ, ಡಾಕ್ಟರ್ ಬಿಂದು, ಜಾಲಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀ ಎನ್.ಕೆ. ಮಹೇಶ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ಶ್ರೀ ಟಿಪಿ ಸತೀಶ್ ರವರು, ಬೆಟ್ಟ ಹಲಸೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಬಿಎಂ ನಾಗೇಶ್, ರಜನಿ ಪ್ರಕಾಶ್, ಎಚ್ಪಿ ನಾರಾಯಣಸ್ವಾಮಿ ಮತ್ತಿತರರು ಉಪಸ್ಥಿತರಿದ್ದರು. ಮತ್ತು ಯಲಹಂಕ ಉಪನಗರದ ಶ್ರೀನಿವಾಸ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿಯ ಪ್ರಯುಕ್ತ ಸ್ವಾಮಿಗೆ ವಿಶೇಷ ಅಲಂಕಾರ, ಅಭಿಷೇಕ, ಅರ್ಚನೆ, ಮಹಾಮಂಗಳಾರತಿ ಸೇರಿದಂತೆ ವಿವಿಧ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಯಿತು. ಶ್ರೀ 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 ಸ್ವಾಮಿ ಜಗದ್ಗುರು ವಿಶ್ವಕ್ಷೇನಾಚಾರ್ಯ ಮೇಲುಕೋಟೆ ಪೀಠಾಧೀಶ್ವರವರು ಪಾಲ್ಗೊಂಡಿದ್ದರು. ಬೆಳಗ್ಗೆಯಿಂದ ಸಾವಿರಾರು ಭಕ್ತರು ಸರತಿ ಸಾಲಿನಲ್ಲಿ ನಿಂತು ಸ್ವಾಮಿಯ ದರ್ಶನ ಪಡೆದರು. ಪ್ರಸಾದ ವಿತರಣೆ ಹಾಗೂ ಅನ್ನ ದಾಸೋಹ ಏರ್ಪಡಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಶ್ರೀ ನರೇಂದ್ರ ಕುಮಾರ್ ಮೋತಾರವರು, ಶ್ರೀ ಟಿಜಿ ರಮೇಶ್ ರವರು, ಶ್ರೀ ಮಂಜುನಾಥ್, ಶ್ರೀ ರಾಜ್ಗೋಪಾಲ್, ಶ್ರೀ ಎಚ್ಪಿ ಪ್ರಸಾದ್, ಶ್ರೀ ಶೇಷಾದ್ರಿ, ಶ್ರೀ ರಾಮಚಂದ್ರ, ಶ್ರೀ ಲಕ್ಷ್ಮೀಸ್ ಪಾಲ್ಗೊಂಡಿದ್ದರು. ಬೆಳಗ್ಗೆಯಿಂದ ರಾತ್ರಿಯವರೆಗೂ ಸ್ವಾಮಿಯ ದರ್ಶನಕ್ಕೆ ಭಕ್ತಾದಿಗಳಿಗೆ ಅವಕಾಶ ಕಲ್ಪಿಸಲಾಗಿತ್ತು.
ಹೇಳಿ ಹೊಸ ವರ್ಷದ ಶುಭಾಶಯಗಳನ್ನ ಹೇಳ್ತಾ, ಈ ತರಬನಹಳ್ಳಿ ದೇವಸ್ಥಾನ ಅಂತೂ ಸುಮಾರು ವರ್ಷದಿಂದ ಬರ್ತಾ ಇದ್ದೀವಿ. ಪ್ರತಿ ವರ್ಷ ತುಂಬ ಗ್ರ್ಯಾಂಡಾಗಿ ಚೆನ್ನಾಗಿ ಮಾಡ್ತಾರೆ. ಸೊ ಇಲ್ಲಿ ಬರೋರು ಪ್ರತಿ ವರ್ಷ ಯಾವ ವರ್ಷನೂ ಮಿಸ್ ಮಾಡೋದಿಲ್ಲ. ತರಬನಹಳ್ಳಿ ಎಲ್ಲಿಗೆ ಮಿಸ್ ಆದ್ರೂ ಇಲ್ಲಿ ಮಿಸ್ ಆಗೋದಿಲ್ಲ. ಸೊ ಎಲ್ಲರಿಗೂ ಒಳ್ಳೇದಾಗಲಿ ಅಂತ.
ಎಲ್ಲೆಲ್ಲಿ ವಿಸಿಟ್ ಮಾಡಿದ್ರಿ?
ಚಿಕ್ಕಜಾಲ ಇಲ್ಲಿ ಮತ್ತೆ ನಮ್ಮ ಈಗ BBMP ಕಡೆ.
ಮರಳುಕುಂಟೆ ಕಡೆ?
ಇನ್ನ ಇಲ್ಲ, ಹೋಗಿಲ್ಲ.
ಹಾಂ.
ಹರಿ ಓಂ. ಇದು ಯಲಹಂಕ ನಗರದಲ್ಲಿ ಉಪನಗರದಲ್ಲಿರುವಂಥ ಶ್ರೀನಿವಾಸ ದೇವಸ್ಥಾನ. ಪ್ರತಿ ವರ್ಷದಂತೆ ಈ ವರ್ಷವೂ ವೈಕುಂಠ ಏಕಾದಶಿ ಉತ್ಸವ ನಡೀತಾ ಇದೆ. ನೀವೆಲ್ಲ ನೋಡ್ತಾ ಇರ್ಬೋದು. ದೇವಸ್ಥಾನದ ಮುಂಭಾಗದಲ್ಲಿ ನಾವು ನಿಂತಿದ್ದೀವಿ. ಇದು ದಕ್ಷಿಣಾಯನದ ಪುಷ್ಯಮಾಸದಲ್ಲಿ ಬರ್ತಕ್ಕಂಥ ಅತಿ ಪವಿತ್ರವಾದ ವೈಕುಂಠ ಏಕಾದಶಿ. ಒಂದು ಸಂವತ್ಸರದಲ್ಲಿ ಎರಡು ಆಯನಗಳಿರ್ತದೆ. ಎರಡು ಆಯನಗಳಿರ್ತದೆ. ಒಂದು ದಕ್ಷಿಣಾಯನ, ಒಂದು ಉತ್ತರಾಯಣ. ದಕ್ಷಿಣಾಯನ ಅಂದರೆ ದೇವತೆಗಳಿಗೆ ರಾತ್ರಿ, ಉತ್ತರಾಯಣ ಅಂದರೆ ದೇವತೆಗಳಿಗೆ ಹಗಲು ಹಗಲು ರಾತ್ರಿ ಇದ್ದಂಗೆ. ಒಂದು ಒಂದು ಆಯನಕ್ಕೆ 6 ತಿಂಗಳು. 6 ತಿಂಗಳಲ್ಲಿ ಈ ಧನುರ್ಮಾಸ ಬರ್ತಕ್ಕಂಥದ್ದಲ್ಲಿ ಬೆಳಗಿನ ಜಾವರದಲ್ಲಿ ಎಲ್ಲ ದೇವಸ್ಥಾನಗಳಲ್ಲೂ 6 ಗಂಟೆಗೆ ಅಭಿಷೇಕಗಳೆಲ್ಲ ಮುಗಿದು ಪ್ರಸಾದ ಸ್ವೀಕಾರ ಆಗುತ್ತೆ. 9 ಗಂಟೆ ಅಷ್ಟೊತ್ತಿಗೆ ದೇವಸ್ಥಾನಗಳು ಬಾಗಿಲು ಮುಚ್ತಾರೆ. ವೈಕುಂಠ ಏಕಾದಶಿ ದಿನ 24 ಗಂಟೆ ಕೂಡ ದೇವಸ್ಥಾನ ಬಾಗಿಲು ತೆಗೆದಿರುತ್ತೆ. ಅವತ್ತಿನ ದಿನ ಎಲ್ಲ ಸನಾತನ ಧರ್ಮದ ಹಿಂದೂ ಧರ್ಮದಲ್ಲಿ ಇರತಕ್ಕಂಥ ದೇವಸ್ಥಾನಗಳಲ್ಲಿ ಅಹೋರಾತ್ರಿ ಅಭಿಷೇಕ, ಪೂಜೆಗಳು, ಅರ್ಚನೆ ಇದೆಲ್ಲ ನಾನಾ ವಿಧವಾದಂಥ ಸೇವೆಗಳು ನಡೀತಾ ಇರುತ್ತೆ. ಪ್ರತಿಯೊಂದು ದೇವಸ್ಥಾನದಲ್ಲೂ ಕೂಡ ಅನ್ನದಾಸೋಹ ಇರುತ್ತೆ, ಪ್ರಸಾದ ವಿತರಣೆ ಇರುತ್ತೆ, ಭಾಳ ಚೆನ್ನಾಗಿ ನಡೆಯುತ್ತೆ. ಅದರಲ್ಲೂ ವೈಕುಂಠ ಏಕಾದಶಿ ಶ್ರೀನಿವಾಸ ದೇವರಿಗೆ ಭಾಳ ಪ್ರೀತಿಯಾದಂಥದ್ದು. ಇದು ನಮ್ಮ ಸನಾತನ ಧರ್ಮದಲ್ಲಿ ಎಲ್ಲ ಆಸ್ಥೆ ಇರುವಂಥ ಜನಗಳೆಲ್ಲನೂ ಪ್ರತಿ ದಿನಾನೂ ಬೆಳಗ್ಗೆ 6 ಗಂಟೆಗೇ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾರೆ. ವೈಕುಂಠ ಏಕಾದಶಿ ದಿನ ಬೆಳಗ್ಗೆಯಿಂದ ಸಾಯಂಕಾಲ ತನಕ 24 ಗಂಟೆ ದೇವಸ್ಥಾನಗಳು ಬಾಗಿಲು ತೆಗೆದಿರೋದ್ರಿಂದ ಜನ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಒಂದೇ ಸಮ ಬರ್ತಾನೆ ಇರ್ತಾರೆ.
ಸುಮಾರು ಎಷ್ಟು ಲಕ್ಷ ಜನ ಬರ್ಬೋದು ನಿಮ್ಮ?
ಈ ದೇವಸ್ಥಾನದಲ್ಲಿ ಇವಾಗಲೇ ಬೆಳಗ್ಗೆ 6 ಗಂಟೆಗೆ ನಾವು ಉತ್ಸವ ಮುಗಿದು ವೈಕುಂಠ ದ್ವಾರ ಓಪನ್ ಮಾಡಾದ್ಮೇಲೆ ಇದುವರೆಗೂ ಸುಮಾರು 30,000 ಜನ ದರ್ಶನ ಆಗಿದೆ.
ದಿನ ಇವತ್ತು ಫುಲ್ ಅಂದಾಜು?
ಇವತ್ತು ಫುಲ್ ಅಂದಾಜು ಸುಮಾರು 1.5 ಲಕ್ಷ 2 ಲಕ್ಷ ಜನ ಆಗ್ಬೋದು.
ಪೂಜಾರಿ ಎಷ್ಟು ಜನ ಇದ್ದಾರೆ ಇಲ್ಲಿ ದೇವಸ್ಥಾನ ಇವಾಗ?
ಪೂಜಾರಿ 3 ಜನ ಇದ್ದಾರೆ. ಪೂಜಾರಿ 3 ಜನ ಇದ್ದಾರೆ.
ತಮ್ಮ ಹೆಸರು?
ನನ್ನ ಹೆಸರು ರಮೇಶ್ ಅಂತ. ಈ ದೇವಸ್ಥಾನನ ಮೇಲ್ಕೋಟೆಯ ಜಗದ್ಗುರುಗಳಾದಂಥ ಶ್ರೀ ಶ್ರೀ ವಿಶ್ವಕ್ಸೇನಾಚಾರ್ಯರು ಇದರ ಆಡಳಿತ ಅದನ್ನು ನೋಡ್ಕೊತಾ ಇದ್ದಾರೆ. ಅವರ ನೇತೃತ್ವದಲ್ಲಿ ಶಾಸ್ತ್ರ, ವೇದ, ಆಗಮಗಳ ಪ್ರಕಾರ ಇಲ್ಲಿ ಪೂಜೆಗಳು ಚೆನ್ನಾಗಿ ನಡೀತಾ ಇದೆ.
Thank you.